ಈ ಒಂದು ವಿಚಾರಗಳನ್ನ ನಾವು ಕೇಳ್ತಾ ಇದ್ರೆ ಬಹಳ ಸಂತೋಷ ಆಗುತ್ತೆ. ನಮ್ಮ ಘನವೆತ್ತ ಕರ್ನಾಟಕ ಸರ್ಕಾರ, ನಮ್ಮ DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಇವರ ಒಂದು ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ಒಂದು ಸರ್ಕಾರ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅದರಲ್ಲೂ ನಮ್ಮ ಅರಣ್ಯ ಖಾತೆ ಸಚಿವರಾದಂತಹ ಈಶ್ವರ್ ಖಂಡ್ರೆ ಅವರು ಎಲ್ಲ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಏನೆಲ್ಲ ಈ ಅರಣ್ಯ ಪ್ರದೇಶಗಳನ್ನು ಒತ್ತುವರಿ ಮಾಡಿಕೊಂಡು ಅದನ್ನು ದುರ್ಬಳಕೆ ಮಾಡಿಕೊಳ್ಳುವಂತಹ ದುಷ್ಟಶಕ್ತಿಗಳನ್ನೆಲ್ಲ ಮಟ್ಟ ಹಾಕಿ ಅರಣ್ಯ ಸಂಪತ್ತುಗಳನ್ನು ಉಳಿಸ್ಬೇಕು ಅನ್ನೋವಂಥ ವಿಚಾರದಲ್ಲಿ ಅವರು ಬಹಳ ಸಕ್ರಿಯವಾಗಿ ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ನಮ್ಮ yalahanka, Hesaraghatta ಏನು ಈ ಹುಲ್ಲುಗಾವಲು ಪ್ರದೇಶ ಕೂಡ ಒಂದಾಗಿದೆ. ಈಗ ನಮ್ಮ yalahanka ಅಂದರೆ ಒಂದು ಬಹಳ ವಿಶೇಷವಾದಂತಹ ಒಂದು ಸ್ಥಳ, ವಿಧಾನಸಭಾ ಕ್ಷೇತ್ರ. ಈ ಕಡೆ ಬಂದರೆ BBMP ವಾರ್ಡ್ಗಳು ಕೂಡ ಇದೆ. ಮತ್ತು ನಾವು Hesaraghatta ಯಿಂದ ಈ ಕಡೆ ಬಂದರೆ ನಮಗೆ ಗ್ರಾಮಾಂತರ ಪ್ರದೇಶಗಳು ಕೂಡ ಸಿಗುತ್ತೆ. ಈ ಥರ ವಿಶೇಷತೆ ಇರುವಂತಹ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ yalahanka ಬಹಳ ವಿಶೇಷವಾದಂತಹ ಒಂದು ಕ್ಷೇತ್ರ. ಇಂಥ ಒಂದು ಕ್ಷೇತ್ರದಲ್ಲಿ ನಾವು ಗ್ರಾಮೀಣ ಭಾಗದಲ್ಲಿ ಆ ಸೊಗಡನ್ನು ನಾವು ಉಳಿಸ್ಕೋಬೇಕು. ಗ್ರಾಮೀಣ ಸೊಗಡನ್ನು ಉಳಿಸ್ಕೋಬೇಕು ಅಂದರೆ ಹಸಿರಿರಬೇಕು. ಹಸಿರಿದ್ರೆ ನೀರಿನ ಸೆಲೆ ಇರಬೇಕು. ಆ ನೀರಿನ ಸೆಲೆ ಇದ್ರೇ ನಮ್ಮ ರೈತಾಪಿ ವರ್ಗ ಒಂದು ವ್ಯವಸಾಯ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಮಂಜಣ್ಣನವರು ಹೇಳ್ದಂಗೆ ಹೈನುಗಾರಿಕೆ, ಮೀನುಗಾರಿಕೆ ಮತ್ತು ಇತರೆ ಅನ್ಯ ಕುಲಕಸುಬುಗಳನ್ನ ನಮ್ಮ ವ್ಯವಸಾಯಗಾರರು, ರೈತರು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಹೀಗಾಗಿ ಈ ಒಂದು ನಿಟ್ಟಿನಲ್ಲಿ ನಮ್ಮ ಸುಧಾ ದೇವರಾಜ್ ಅವರು ನಮ್ಮ Hesaraghatta ಏನು ಪಂಚಾಯಿತಿಯ ಮೆಂಬರ್ ಅವರು, ಅವರೇನು ಸಾಮಾನ್ಯ ವ್ಯಕ್ತಿ ಅಲ್ಲ, ಅವರು ಒಂದು ಮೆಂಬರ್ ಆಗಿ ಜನರಿಂದ ಆಯ್ಕೆಯಾದಂತಹ ಒಬ್ಬ ಹೆಣ್ಣುಮಗಳು ಒಂದು ದಿಟ್ಟತನದಲ್ಲಿ ಏನು ಅವ್ರದೇ ಪಕ್ಷ ಇದ್ದಂಥ ಸಂದರ್ಭದಲ್ಲಿ ಅವ್ರು ತಗೊಂಡಿದ್ದ ನಿಲುವನ್ನ ಇವಾಗ ಯಾಕೆ ವಿರೋಧ ಮಾಡ್ತಾ ಇದ್ದೀರಾ ಅನ್ನೋ ಕೇಳೋ ಒಂದು ಸಾಮಾನ್ಯ ಪ್ರಶ್ನೆಗೆ ಅವ್ರ ಹತ್ರ ರೂಢಾಗಿ ಉತ್ತರ ಕೊಡುವಂಥ ಅವಶ್ಯಕತೆ ಇರಲಿಲ್ಲ ನಮ್ಮ ನಾಯಕರುಗಳು ಹೇಳ್ದಂಗೆ. ಅದಕ್ಕೆ ಅವರೇ ಒಂದು ಶಾಸಕರಾಗಿ ಒಂದು ಸಮಜಾಯಿಷಿ ಕೊಡ್ಬೋದಾಗಿತ್ತು. ಅದನ್ನ ಬಿಟ್ಟು ಈ ಥರ ರೂಢಾಗಿ ಅವರು ಬಿಹೇವ್ ಮಾಡಿರೋದು ಕೂಡ ಯಾಕೋ ನಮಗೆ ಭಾಳ ಬೇಸರ ತರ್ತಾ ಇದೆ. ಅದೇನೇ ಇದ್ರೂ ನಮ್ಮ yalahankaದ ಏನೀ ಗ್ರಾಮೀಣ ಭಾಗದ ಹಸಿರು ವಲಯ, ಹಸಿರು ಜಾಗಗಳಿದೆ, ಇದನ್ನೆಲ್ಲ ಸಂರಕ್ಷಿಸುವಂತಹ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇರೋದ್ರಿಂದ ಈ ಒಂದು ವಿಚಾರವಾಗಿ ನಾನು ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ತಾ ಅಭಿನಂದನೆಗಳನ್ನು ನಮ್ಮ ಕರ್ನಾಟಕ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಹಾಗೂ ಅರಣ್ಯ ಇಲಾಖೆಯ ನಮ್ಮ ಈಶ್ವರ್ ಖಂಡ್ರೆ ಸಾಹೇಬ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.